ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಏನಪ್ಪ ಇವತ್ತು ಲಾಗ್ನ್ಯಾಗ ಇದು ತೋರ್ಸಕತ್ತಾರ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕೆ ತೋರ್ಸಕತ್ತೀನಿ ಅಂದ್ರೆ, ಈ ನನ್ನ ಮನಸ್ಸು ಕೂಡ ಈ ಹಸಿರು ಹೆಂಗೈತ್ರಲ್ಲ, ನೇಚರ್ ಥರನ ಇರ್ಬೇಕಂತೇಳಿ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತಿನ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಿಮಗೂ ನೋಡಿದ ನೋಡಿ ಬೋರ್ ಆಗಿರ್ತೈತ್ರಿ, ಅದಕ್ಕಂದ ವಿಡಿಯೋನ ಒಂದು ಸ್ವಲ್ಪ ಚೇಂಜ್ ಮಾಡಿ ನೋಡ್ರಿ. ಇವತ್ತು ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಇದು ಹೊಲದಾಗ ವಿಡಿಯೋ ಮಾಡಿದ್ದೈತ್ರಿ ನೋಡ್ರಿ. ಯಾವ ಥರ ಇರ್ತೈತ್ರಿ ಬೆಳಿಗ್ಗೆ ಈ ಕಡೆ ಹೊಲ್ಗೊಳ್ದಾಗ ಹಸಿರು ಮಳೆ ಆಗಿರ್ತೈತ್ರಿ. ಮಳೆ ಆದಲ್ಲಿ ಯಾವ ಥರ ಇದು ಐತ್ರಿ ನೇಚರ. ಇವತ್ತಿನ ದಿನ ಹೆಂಗೆ ಹೋಕ್ಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಇವತ್ತರ ಟೀಚಿಂಗ್ ಮಾಡ್ಬೇಕನ್ನತ್ತೀನಿ ರೀ, ಅಂಗಡಿಗೆ ಹೋಗ್ಬೇಕು. ಏನಾಕೈತಿ ನೋಡೋಣ್ರಿ. 2-3 ದಿನ ಆಯ್ತು ರೀ, ಏನೂ ಮಾಡೇ ಇಲ್ರಿ. ಅದ್ರ ದಶಿಂದ ಕೆಲಸನ ಇಲ್ಲ ನೋಡ್ರಿ. ಬರೀ ಅದು ಆಯಿತು ಇದು ಆಯಿತು ಹಿಂಗೆ ಮಾಡಿ ಟೈಮ್ ಪಾಸ್ ಮಾಡೀನ್ರಿ ನೋಡ್ರಿ. ಅಂಗಡಿಗೆ ಬಂದೆ ರೀ. ಅಂಗಡಿ ಒಳಗೆ ಟೀಚಿಂಗ್ ಮಾಡ್ಬೇಕಂತ ನಾ ಮಾಡಿದೆ ರೀ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಕನತ್ ಹೋಗಿದ್ರೆ, ಮಳೆ ಆಗಾನ ಕೆಲಸ ಇಲ್ಲ ಅಂತೇಳಿ ವಾಪಸ್ ಬಂದಾರಿ 12:30ಗೆ. ಮುಂಜಾನೆ ನಾ ಊಟನ ಮಾಡಿದಿಲ್ರಿ, ನಾ ಊಟ ಹಾಕೊಂಡಿದ್ದೆ ರೀ, ಊಟ ಮಾಡ್ಬೇಕಂತ ಹೋಗಿದ್ದಿಲ್ರಿ. ಅದ್ರ ದಶಿಂದನ ವಾಪಸ್ ಮತ್ತೆ ಮನೆಗೆ ಕಳ್ಸಾತಾರೆ ನನ್ಗೆ, ಊಟ ಮಾಡಿ ಬರೋ ಹೋಗತ್ತೆ ರೀ. ಬದ್ನಿಕಾಯಿ ಪಲ್ಯ ರೊಟ್ಟಿ ಮಾಡಿದ್ರೆ ಯಾಕೋ ಸೇರ್ಲಿಲ್ರಿ ಅದು. ಬದ್ನಿಕಾಯಿ ಅಂತ ತಿನ್ನಂಗೆ ಆಗ್ಲಿಲ್ರಿ. ಅದ್ರ ದಶಿಂದ ಒಂದು ತತ್ತೇರಿ ತೊಗೊಂಡು ಹೋಗು, ಕುದಿಸ್ಕೊಂಡು ತಿನ್ನು ಅಂತ ಅನ್ನಕತ್ರಿ. ಆಡಿಗೆ ನೋಡ್ರಿ ಮೇವು ತೊಗೊಂಬಂದಾರು. ಆಡಿಗೆ ತಪ್ಲ ಕಟ್ಟೀನ್ರಿ ಹಂಗೆ ಮ್ಯಾಗ ಮ್ಯಾಗ ಕಟ್ಟಾರ ರೀ. ಕೆಳಗಾರ ಆಡಿ ಐತ್ರಿ. ರಾತ್ರಿ ಭಾಳ ಮಳೆ ಆಗೈತ್ರಿ, ಅದಕ್ಕೆ ತಳಗೆ ಬಿತ್ತಂದ್ರೆ ರೀ ಹೊಲಸು ಆದಂಗೆ ಆಗ್ಬಿಡ್ತೈತ್ರಿ. ಆಡು ತಿನ್ನಂಗೆ ಇಲ್ರಿ. ಅದಕ್ಕೆ ಮ್ಯಾಗ ಕಟ್ಟಿದ್ವಿ ಅಂದ್ರೆ ಎಲ್ಲ ಇದು ಮಾಡ್ಕೊಂತ ತಿಂತೈತ್ರಿ. ಅದಕ್ಕೆ ಕಟ್ಟಿ ಮನೆಗೆ ಹೊಂಟೀನಿ ರೀ. ಹೋಗ್ರಿ ಅಂದ್ರಿ, ಹೊಂಟಿ ನೋಡ್ರಿ ಮನೆಗೆ. ಮನೆಗೆ ಹೋಗೋ ಮುಂದೆ ಏನಾಯ್ತಂದ್ರೆ ರೀ, ಅಲ್ಲಿ ಗುಡಿ ಕಟ್ಟವ್ರು ಇದು ಮಾಡಾಕತ್ತಾರ ಅವರು. ಮಷಿನ್ಗಳು ಭಾಳ ಸೌಂಡ್ ರೀ. ಅದ್ರ ದಶಿಂದ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ. ಮಿಷನ್ಗಳು ಸೌಂಡ್ ಭಾಳ ರೀ, ಒಟ್ಟೆ ಜೋರು. ಏನು ಮಾತಾಡ್ದನ ಕೇಳ್ಸಂಗಿಲ್ಲ ರೀ ಕರೆಕ್ಟಾಗಿ. ನಾವು ಮಾತಾಡಿದ್ದು ಅವ್ರಿಗೆ ಕೇಳ್ಸಂಗಿಲ್ಲ ರೀ, ಅವ್ರು ಮಾತಾಡಿದ್ದು ನನಗೆ ಕೇಳ್ಸಂಗಿಲ್ಲ. ಒದ್ರಾಕತ್ ಬಿಟ್ರಿ ಅವ್ರು. ಒದರ್ಲಾಕತ್ತ ನಾನು ಯಾಕ್ರಿ ಏನಾನ ಹನುಮಾನ್ ದೇವ್ರ ಮೂರ್ತಿ ನಮ್ದು ವಿಡಿಯೋ ಮಾಡ್ಕೊಬರ್ರಿ ಅತ್ತಿವ್ರು ಅನ್ನಾರ ಅನ್ನಾತ್ರಿ. ಹನುಮಪ್ಪನ ಮೂರ್ತಿ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಐತೆ ನೋಡ್ರಿ ಹನುಮಾನ್ ದೇವ್ರದ. ರಾಮ ಸೀತಾ ಲಕ್ಷ್ಮಣನ ಮುಂದೆ ಕೂತಿರ್ತಾನ್ರಲ್ಲ ಹನುಮ, ಬಾಲ ಹನುಮ ಅಂತ ನೋಡ್ರಿ ಇವ. ಎಷ್ಟು ಚಂದ ಕಾಣಕತ್ತಾನ್ರಿ. ಗದ ಒಂದು ಕೆಳಗೆ ಐತ್ರಿ. ಗದ ಏನ ಪೇಂಟ್ ಇದು ಮಾಡ್ಬೇಕತ್ರಿ. ಅದು ಮೂರ್ತಿ ಕೆತ್ತಾಕತ್ತಿದ್ರು ನೋಡ್ರಿ ಅವರು. ಅದು ಅವರೇ ನನ್ನ ಕೈಯಿಂದ ಮೊಬೈಲ್ ಇಸ್ಕೊಂಡು ಅವರೇ ವಿಡಿಯೋ ಮಾಡಾಕತ್ರಿ. ನೀವು ಮಾಡಕ್ಕೆ ಬರೋದಿಲ್ಲ, ಚೆನ್ನಾಗಿ ನೀಟಾಗಿ ಮಾಡ್ರಿ ಅಂತ ತಾವೇ ಇಸ್ಕೊಂಡು ಮಾಡಾಕತ್ತಾರ ನೋಡ್ರಿ ನನ್ನ ಕೈಯಿಂದ ಮೊಬೈಲ. ಎಷ್ಟು ಚಂದ ಕಾಣಕತ್ತ ನೋಡ್ರಿ ಹನುಮಪ್ಪ. ಬಾಲಕ್ ನೋಡ್ರಿ ಎಷ್ಟು ಚಂದ ತೂತಿನ ಇದು ಕೊಟ್ಟಾರಿ. ಕೈ ಮುಕ್ಕೊಂಡು ಮಸ್ತ್ ಐತಿ ನೋಡ್ರಿ. ಭಾಳ ಮಾಡ್ಯಾರಿ ಮೂರ್ತಿ. ಇನ್ನ ಒಂದು ಎರಡು ಮೂರು ಒಳಗೆ ಓದಿಟ್ಟಾರ. ದಿನ ಒಂದೊಂದು ಮೂರ್ತಿ ಕೆತ್ತಾರ ನೋಡ್ರಿ ಅವರು. ತಮಿಳ್ನಾಡ್ದವ್ರ ಹತ್ರ ಇದು ಮೂರ್ತಿ ಕೆತ್ತಾಕ ಬೇರೆ ಊರಿಂದ ಬಂದಾರೆ. ಉಡುಪಿಯವರು ಅವರು ಅದಾರೆ. ಅವ್ರ ಅಣ್ಣಾರು ಅವರು ಈಚೆ ಕಡೆ ಇದು ಮಾಡಾಕತ್ತಾರೆ ನೋಡ್ರಿ. ಎಷ್ಟು ದೂರ ರೀ ಕಟ್ ಇದು ಮಾಡ್ಬೇಕಾದ್ರೆ. ರೊಟ್ಟಿ ಕಲ್ಲು ಮಾಡಿ ಕೊಟ್ಟಿದ್ರು, ರೊಟ್ಟಿ ಮಾಡಿ ಕೊಟ್ಟೆ ಇಲ್ಲಮ್ಮ, ನಮಗೆ ರೊಟ್ಟಿ ಕಲ್ಲು ಮಾಡಿ ಕೊಟ್ಟಿದ್ದೀವು, ಮತ್ತು ಮಾಡಿಕೊಡ್ಬೇಕಲ್ಲ, ರೊಟ್ಟಿ ಮಾಡಿದಿ ಏನೋ ಮಾಡಿದಿ ಅಂತ ಅನ್ನಕತ್ತಿದ್ರು. ನಾ ಹೋಗ್ಬೇಕಂತ ನಾ ಇದು ಮಾಡಾಕತ್ತಿದ್ದೆ ರೀ. ಮಾತಾಡ್ಸಕತ್ರಿ ಅವ್ರ ಅಣ್ಣಾರು.
ಮನೆಗೆ ಹೊಂಟೀನಿ ರೀ. ಮನೆಗೆ ಹೋಗಿ ಅದು ತತ್ತಿ, ಒಂದು ತತ್ತಿ ತೊಗೊಂಡು ಹೊಂಟೀನಿ ರೀ. ಯಾಕಮ್ಮ ಊಟ ಮಾಡಿಲ್ಲ ಅಂದ್ರೆ, ಊಟ ಮಾಡಿಲ್ಲ ರೀ, ಯಾಕೋ ಊಟ ಸೇರಲಿಲ್ಲ ಅಂತಂದೆ ರೀ. ಜೋಬಲ್ಲಿ ಇರೋದು ಏನಂದ ನಾ ಕೈಯಾಗ ಹಿಡ್ಕೊಂಡಿದ್ದೆ ರೀ ನಾನು. ಅವ್ರು ನೋಡಿ ಕಿಶ್ಯಾಗ ಹಾಕೊಳಕತ್ತಾರ, ತತ್ತಿ ಹಾಕೊಳತ್ತ. ಜೋಬಲ್ಲಿ ಇರೋದು ಏನು ಇಟ್ಕೊಳಕತ್ತಿದ್ದಿ ಅಮ್ಮ, ಕದ್ದು ಮುಚ್ಚಿ ಏನು ತಿನ್ನಾಕತ್ತಿದ್ರೆ? ಮೊಟ್ಟೆ ತೊಗೊಂಡು ಹೊಂಟೀನಿ ರೀ, ಪಲ್ಯ ಮಾಡ್ಕೋಬೇಕು. ನಮಗೂ ಮೊಟ್ಟೆ ಅನ್ನಕತ್ರಿ ಅವರು. ಮೊಟ್ಟೆ ನಿಮಗೂ ತಿತ್ತೀರಿ ನೀವು ಅಂತಂದ್ರೆ, ನೀವು ನಾವು ತಿತ್ತೀವಿ ರೀ ಅನ್ನತ್ರಿ ಅವರು. ಮನೆ ಅಂತಕ್ಕೆ ಬಂದೆ ನೋಡಿರಿ. ಆಲೂವೇರಿ ಗಿಡ ಹಚ್ಚಿ ನೋಡ್ರಿ. ಇಲ್ಲ ಉಳ್ಸಾರದು ಇಲ್ಲಿ ಒಂದು. ನಮ್ಮ ಗಾಡಿ ಹೋಗೇ ಇಲ್ರಿ ಇದು ಗಾಡಿ. ಮಳೆ ಆಯ್ತಂದ್ರೆ ಮನೆ ಮುಂದೆ ಇರ್ತೈತ್ರಿ. ಸೈಕಲ್ ಮೋಟ್ರ್ ತೊಗೊಂಡು ಹೋಗ್ಯಾರ, ತೊಗೊಂಡು ಹೋಗಿದ್ರೆ ಅವರು. ಬಿಸಿಲು ಐತ್ರಿ, ಭಾಳ ಬಿಸಿಲು ರೀ. ಈಗಾರೆ ಸಿಕ್ಕಾಪಟ್ಟೆ ಬಿಸಿಲು ಬೀಳಾದ ನೋಡ್ರಿ. ರಂಗೋಲಿ ಹಿಂಗೆ ಹಾಕಿದ್ದೀರಿ. ಸ್ವಸ್ತಿಕ್ ಹಾಕ್ಬೇಕಂತ ಅನ್ನಕತ್ರಿ ಯಾರೋ ರಂಗೋಲಿ ಒಳಗೆ ರೀ. ಅದಕ್ಕೆ ಇವತ್ತು ರಂಗೋಲಿ ಒಳಗೆ ಸ್ವಸ್ತಿಕ್ ಹಾಕಿ ನೋಡ್ರಿ. ಸೋಮವಾರ್ಲೆ ಮುಂಜಾನೆನ ಸ್ವಸ್ತಿಕ್ ಹಾಕಿದ್ದಾರೆ. ಚಂದ ಕಾಣ್ಸಾಕತ್ತೈತಿ ನೋಡ್ರಿ ರಂಗೋಲಿ. ಮನೆಗೆ ಬಂದೆ ನೋಡ್ರಿ. ಒಳಗೆ ಇನ್ನು ತತ್ತಿ ಹುರ್ಕೋಬೇಕ್ರಿ. ಹನುಮಾನ್ ದೇವ್ರು ನೋಡ್ರಿ, ನಮ್ಮ ಮನೆ ಅಂದ್ ಹನುಮಪ್ಪ ಎಷ್ಟು ಚಂದ ಅದಾನ್ರಿ. ಮುಂಜಾನೆದು ರೊಟ್ಟಿ ಪಲ್ಯ ಹಾಗೆ ಇಟ್ಟೀನಿ, ತಿನ್ನಕ್ಕೆ ಆಗಲಿಲ್ಲ. ಅದು ಅವ್ರು ನೋಡಿಬಿಟ್ಟಾರೆ, ನಾ ಅರ್ಧ ಬರ್ಧ ತಿಂದಿದ್ದು. ಊಟ ಮಾಡಕ್ಕೆ ಹೊಳ್ಳಿ ಬಂದು ಕಳ್ಸ್ಯಾರ್ರಿ ಅವರು. ಅದಕ್ಕೆ ತತ್ತಿ ತೊಗೊಂಬಂದಿದ್ರೆ ಆ ತತ್ತಿ ಹುರಿಬೇಕ್ರಿ. ಉಳ್ಳಾಗಡ್ಡಿ ಅದು ಹುರ್ಕೊಂಡು ತತ್ತಿ ಫ್ರೈ ಮಾಡ್ಕೊಂಡು ಊಟ ಮಾಡಾಗ ಊಟ ಮಾಡ್ಬೇಕಂತ ಅನ್ನಕತ್ತೀನಿ ನೋಡ್ರಿ. ಊಟ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ತತ್ತಿ ಫ್ರೈ ಮಾಡ್ಕೊಂಡೆ ರೀ ಊಟ ಮಾಡಕ್ಕೆ. ಮತ್ತು ನಮ್ಮ ಗಿಡ್ಡಾರ ಮಮ್ಮಿ ರೀ, ಯಾಕಕ್ಕ ಊಟ ಮಾಡಿಲ್ಲ ನಂದಾರೆ. ಊಟ ಮಾಡಿದ್ದಿಲ್ವ ಮುಂಜಾನೆ ತಂದೆ, ಒಂದು ಸ್ವಲ್ಪ ತಿಂದು ಹೋಗಿನಿ. ಹಾಂ, ಪಲ್ಯ ಪುಂಡಿ ಪಲ್ಯ ಮಾಡಿದ್ವಿ ಸಂಜೆ ಮಾಡಿ ಮತ್ತೆ ಅನ್ನಕತ್ತಾರೆ. ಪುಂಡಿ ಪಲ್ಯ ಐತೆನ ಅಂತ ಕೇಳಿದರೆ, ಸ್ವಲ್ಪ ಐತಕ್ಕ ಆಗೈತಿ, ಮತ್ತು ಹಾಗಲಕಾಯಿ ಪಲ್ಯ ಮಾಡಿದ್ವಿ ನೋಡು ತಗೋ ಅಂತೇಳಿ ಕೊಟ್ಟಾರೆ. ಹೆಂಗೈತೆ ನೋಡು ಟೇಸ್ಟ್. ಬರ್ರಿ, ಹಾಗಲಕಾಯಿ ಪಲ್ಯ, ತತ್ತಿ ಫ್ರೈ ರೀ, ರೊಟ್ಟಿ, ಬದ್ನಿಕಾಯಿ ಪಲ್ಯ ಐತ್ರಿ, ನಾಳೆ ಹೆಸ್ರು ಬೇಳೆ ಸಾಂಬಾರು ಐತ್ರಿ ಮತ್ತು ಸಂಜೆ ಮಾಡಿದ್ದು. ಹಾಗಲಕಾಯಿ ಪಲ್ಯ ಹೆಂಗೈತೆ ನೋಡಿ ಟೇಸ್ಟ್ ಮಾಡ್ತೀನಿ ನೋಡ್ರಿ. ನಾ ಮಾಡಿರೋ ಥರ ಬಂದಿಲ್ಲ ರೀ. ಒಂದು ಸ್ವಲ್ಪ ಕಹಿ ಆಗೈತ್ರಿ, ಯಾಕೋ ನೀರು ಹಾಕ್ಯಾರ ಅವ್ರು, ಕೊಬ್ಬರಿ ಹಾಕ್ಯಾರಲ್ಲ, ಕಹಿ ಆಗೈತ್ರಿ. ನನ್ನ ಥರ ಟೇಸ್ಟ್ ಬಂದಿಲ್ಲ. ಬರ್ರಿ ಊಟ ಮಾಡೋಣ ಬರ್ರಿ. ಮಧ್ಯಾಹ್ನ ಊಟ ರೀ ಇದು, ಮುಂಜಾನೆದಲ್ಲ, ಮಧ್ಯಾಹ್ನ ಊಟ ನೋಡ್ರಿ. ಊಟ ಮಾಡೋಣ ಬರ್ರಿ. ನಾ ಒಗ್ಯಾಣ ಹೋಗಿತ್ತೀನಿ ರೀ, ಬಿಸಿಲು ಬಿದ್ದೈತ್ರಿ. ನೀರು ನೋದವ್ರ ಅಕ್ಕಿ ಒಗ್ಯಾಣ ಒಗ್ಯಾಕತ್ತೀರಿ. ನಾ ಬರೋದ್ರಾಗನ ಒಗ್ಯಾಣ ಹೋಗೋದು, ಮತ್ತೆ ಅಂಗಡಿಗೆ ಹೋಗ್ತೀನಿ ನೋಡ್ರಿ. ಒಗ್ಯಾಣ ಒಗಿಬೇಕಂದೆ ಮಳೆ ಬರಾಕತ್ರಿ ಸಣ್ಣಂಗೆ. ಊಟ ಮಾಡಿ ಹೋಗುದಿನ್ರಿ ಒಗ್ಯಾಣ ಹಂಗೆ. ಹೊಳ್ಳಿ ಬರ್ತೈತಿ, ಏನು ಮಾಡ್ತೈತೆ ಮಾಡಾರಿ ಭಾಳ ಆಕೈತಿ. ಇಲ್ಲೇ ಕೆಳಗೆ ಒಣಾಕಿನ್ರಿ, ಗುಡು ಗುಡು ಮಾಡಾಕತ್ಬಿಟ್ಟೈತ್ರಿ ಸ್ವಲ್ಪ ಮಳಿದು. ಒಂದು ಸಣ್ಣಂಗೆ ಬಂದ್ರ ಮೀರಿ ಇಲ್ಲಿ ಏನು ಆಗಂಗಿಲ್ಲ ರೀ. ಇಲ್ಲಿ ಸುಮ್ಮ ಹಾಕಿನ್ರಿ ಒಂದು ಸ್ವಲ್ಪ ಚಾಟ್ ಐತ್ರಲ್ಲ ಇಲ್ಲಿ. ಒಗ್ಯಾನ ಅಷ್ಟು ಒಗದು ಹಾಕಿ ಅಲ್ಲೊಂದು ಲುಂಗಿ ಹಾಕೀನ್ರಿ. ನಮ್ಮ ಮನ್ಯಾನವ್ರ ಜಾಗನೇ ಇಲ್ರಿ ಈ ಕಡೆ ಹಾಕ್ಲಾಕ ಚಾಟಿಗೆ. ನೋಡಿ ಏನಾಗ್ತೈತಿ, ಮಳೆ ಬರ್ತೈತೆ ಏನು ಮಾಡ್ತೈತೆ. ಒಣಗಿದ್ರೆ ಒಣಗ್ತಾ, ಒಣಗ್ಲಿಕ್ರೆ ಒಳಗೆ ಹಾಕ್ತೀವಿ. ರಾತ್ರಿ ಗಾಳಿ ಫ್ಯಾನಿನ ಗಾಳಿಗೆ ಆರ್ತಾರೆ. ನೀರು ಅದಾವ ನೋಡ್ರಿ. ಇವತ್ತು 2 ಆದ್ರ ಟೈಮ ನೀರು ಅದಾವ್ರಿ, ಒಮ್ಮೊಮ್ಮೆ ನೀರೇ ಇರಂಗಿಲ್ಲ ರೀ.
ಅಂಗಡಿಗೆ ಹೋಗ್ತೀನಿ ರೀ, ನಮ್ಮ ಮನ್ಯಾನವ್ರನ್ನ ಕಳಿಸ್ತೀನಿ ರೀ ಅವ್ರನ್ನ ಊಟ ಮಾಡಕ್ಕೆ. ಊಟ ಮಾಡಿ ನಮ್ಮ ಮನೆಯವ್ರನ್ನ ಕಳ್ಸಿದೆ ರೀ. ಮುಂದೆ ಕೂತ ಮಳೆ ಹಚ್ಚಿ ಕಟ್ಯಾಕತ್ರಿ. ಎಷ್ಟು ಕೆಟ್ಟ ಮಳೆ ಬತ್ತಂದ್ರೆ ರೀ, ಅನಾಮತ್ ಮಳೆ ಬರ್ತಾರೆ. ಎಲ್ಲರೂ ಓಡಿ ಬಂದು ನಮ್ಮ ಅಂಗಡಿ ಮುಂದೆ ನಿಂತು ಬಿಟ್ಟಾರ ಗಾಡಿ ತರ್ಬಿಸಿ ತರ್ಬಿಸಿ ರೀ. ಸಾಲಿ ಹುಡುಗರು ಎಲ್ಲರೂ ರೀ, ನೀರರಿ ಅಷ್ಟು ಕೆಟ್ಟ ಹರಿಯಾಕತ್ರಿ ಅಂಗಡಿ ಮುಂದೆ. ನಮ್ಮ ಗಾಡಿ ಒಂದು ಆಚೆ ಕಡೆ ಗಿಡದ ಬಡ್ಡ್ಯಾಗ ಹಚ್ಚಿದ್ರಿ, ಗಾಡಿ ಬಿದ್ದು ಬಿಡ್ತ್ರಿ ಮಳೆಗೆ ನೆನದು ನೆನದು ನೆಲ ನೆನದ್ರಿ. ಕುರ್ಕುರಿ ಅದೆಲ್ಲ ಮಳ್ಯಾಗ ಒಟ್ಟು ತೊಳ್ಯಾಕತ್ಬಿಟ್ರಿ. ಸಾಲಿ ಹುಡುಗರು ನೋಡ್ರಿ ಎಲ್ಲ ತೋರ್ಸ್ಕೊಂಡು ಹಾಸ್ಟೆಲ್ಗದ್ದು ರೀ, ಸೂಟಿ ಆಗೈತೆ ಅಂತೇಳಿ ಮಳ್ಯಾಗ ಬಂದ್ಬಿಟ್ಟಾರಿ ಬಿಟ್ಟು. ನನ್ನ ಮಕ್ಕಳು ಬರ್ತಾ ಏನು ಮಾಡ್ತ, ನನ್ನ ಮಗನೂ ಬರ್ತಾನೆ ಏನು ಮಾಡ್ತಾನೇನೋ ರೀ, ಇಂದು ಬರ್ತಾನೆ ನಾಳೆ ಬರ್ತಾನೇನೋ ರೀ. ಮಳೆ ನಿಂದ್ರನ ಹೊಂಟ್ರ ನೋಡ್ರಿ ಅವರು ಹೋಗಾಕತ್ತಾನ. ಕುರ್ಕುರಿ ನೋಡ್ರಿ ಎಲ್ಲ ಕೆಳಗೆ ಹೋಗೋದು ಬಿಟ್ಟಿವ್ರಿ ಮಳೆಗೆ ಗಾಳಿ ಪೂರ ನೀರು ಒಳಗೆ ಬರಾಕತ್ರಿ, ಉಲ್ಟಾ ಪಲ್ಟಿ ಮಳೆ ಬರಾಕತ್ರಿ ಒಳಗೆ. ಅಲ್ಲಿ ನಾನು ಯಂತ್ರ ಕೋಲ್ ಯಂತ್ರ ತುಂಬಿ ಬಿಟ್ಟಿದ್ರಿ ಮಂದಿ ಎಲ್ಲರೂ ರೀ. ಇಲ್ಲಿ ಎಲ್ಲ ಒಳಗೆ ನಾ ಕೂತ್ನಿ ಅಂದ್ರೆ ಬರಂಗಿಲ್ಲ, ಮನ್ಯಾನವ್ರು ಕೂತಿರಂದ್ರೆ ಬರ್ತಿದ್ರೆ. ಅಂಗಡಿ ಮುಂದೂ ಅಷ್ಟು ಮಂದಿ ನಿಂತ್ರಿ. ಆಚೆ ಕಡೆ ಬಾಜುನ ಕುಂದ್ರೋರ್ ಕೂತ್ರಿ, ಕುರ್ಚೆ ಕೊಟ್ಟೆ ರೀ. ಕುರ್ಚೆ ಕೊಟ್ರ ರೀ ಮಳೆ ಇದನ್ನ ಆಗ್ಲಿಲ್ಲ ರೀ, ನೀರೆಲ್ಲ ಕಡೆ ಸಿಡಿಲತ್ತನ ಒಳಗೆ ಹೋಗಿ ಕೂತ್ರಿ. ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ ನೋಡ್ರಿ, 4:30 ಆಗಿ ಹೋತ್ರಿ ಟೈಮ್, ಮಳೆ ನಿಂದ್ರಲಿಲ್ಲ ರೀ. ಇವತ್ತಿನ ದಿನ ಪೂರ ಏನೂ ಕೆಲಸನೂ ಮಾಡೋದಾಗಲಿಲ್ಲ, ಏನೂ ಇಲ್ಲ ನೋಡ್ರಿ. ಮನೆಗೆ ಹೋಗ್ಬೇಕ್ರಿ, ಇನ್ನು ಸಂಜೆನ ಆಗಿಬಿಡ್ತ್ರೆ. ಮನೆಗೆ ಬಂದ್ರಿ, ಮನೆಗೆ ಬಂದು ಊಟ ಮಾಡಿ ಮನ್ಕೋಬೇಕಾದ್ರೆ ಟೈಮ್ 9:30 ಆಗೈತ್ರಿ. ವಿಡಿಯೋ ಲಾಂಗ್ ವಿಡಿಯೋ ಹಾಕೋಣ ಯಾರೂ ನೋಡೋಕೆ ಇಷ್ಟಪಡತ್ತಿಲ್ಲ, ಅದಕ್ಕೆ ಕಡಿಮೆ ಇದು ಮಾಡಿ ನೋಡ್ರಿ ನಿಮಿಷದ್ದು ಅಷ್ಟೇ, 8.5 ನಿಮಿಷದೇನು ಐತ್ರಿ ವಿಡಿಯೋ. ವಿಡಿಯೋ ಇಷ್ಟ ಆಕೈತೆ ನೋಡಿ, ಇಷ್ಟ ಆದ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕ್ತೀರ ಲೈಕ್ ಮಾಡೋದಂತ್ರ ಮರಿಲಾಕ ಹೋಗ್ಬೇಡ್ರಿ. ಲೈಕ್ ಮಾಡಿ ನಮಗೂ ಒಂಥರ ಮೋಟಿವೇಶನ್ ಕೊಟ್ಟಂಗೆ ಆಕೈತೆ ನೋಡಿ. ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ರೀ ಅವ್ರಿಗೆ ಲೈಕ್ ಕೊಟ್ಟವ್ರಿಗೆಲ್ಲ, ಲೈಕ್ ಕೊಟ್ರಂದ್ರೆ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಇಷ್ಟ ಆಕೈತೆ ಅನ್ಕೋತೀನಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ. ನಾಳಿನ ವಿಡಿಯೋದಾಗ ಮತ್ತೆ ಸಿಗೋಣ.